ಡಿಜಿಟಲ್ ಇಂಡಿಯಾದಲ್ಲಿ ಬಹುತೇಕರು upi ಮೂಲಕ ವ್ಯವಹಾರ ನಡೆಸುತ್ತಿದ್ದಾರೆ. ಇಷ್ಟು ದಿನ upi ಟ್ರಾನ್ಸಾಕ್ಷನ್ ಸಂಪೂರ್ಣ ಉಚಿತ ಆಗಿತ್ತು. ಇದೀಗ 2000 ರೂಪಾಯಿಗಿಂತ ಹೆಚ್ಚಿನ ಟ್ರಾನ್ಸಾಕ್ಷನ್ ಮೇಲೆ MDR ಶುಲ್ಕ ವಿಧಿಸಲು ಪ್ರಸ್ತಾವನೆ ಸಲ್ಲಿಸಲಾಗಿದೆ. ಯಾರಿಗಾದರೂ ಹಣ ಕಳಿಸೋದು, ಬಿಲ್ ಪಾವತಿ, ಹತ್ತಿಪ್ಪತ್ತು ಸೇರಿದಂತೆ ದೊಡ್ಡ ಮೊತ್ತದ ಖರೀದಿಯಲ್ಲೂ ಪಾವತಿಗೆ upi ಬಳಸಲಾಗ್ತಿದೆ. ಸುಲಭವಾಗಿ ಹಣ ಪಾವತಿ ಮಾಡಬಹುದಾದ ಕಾರಣ ಬಹುತೇಕರು upi ಸೇವೆ ಬಳಸುತ್ತಿದ್ದಾರೆ. ಗೂಗಲ್ ಪೇ, ಫೋನ್ ಪೇ, ಪೇಟಿಎಂ ಸೇರಿದಂತೆ ಹಲವು ಸಂಸ್ಥೆಗಳು upi ಸೇವೆ ನೀಡುತ್ತಿದೆ. ಇಷ್ಟು ದಿನ upi ಎಲ್ಲ ಟ್ರಾನ್ಸಾಕ್ಷನ್ ಉಚಿತ ಆಗಿತ್ತು, ಯಾವುದೇ ಶುಲ್ಕ ಇರಲಿಲ್ಲ. ಆದ್ರೆ ಶೀಘ್ರದಲ್ಲೇ upi ಟ್ರಾನ್ಸಾಕ್ಷನ್ ಮೇಲೆ ಶುಲ್ಕ ವಿಧಿಸುವ ಸಾಧ್ಯತೆ ಇದೆ. ಕಳೆದ ಕೆಲ ವರ್ಷಗಳಿಂದ upi ಸೇವೆ credit card, debit card, mobile wallet ಸೇರಿದಂತೆ ಹಲವು ಸೇವೆಗಳನ್ನ ಹಿಂದಿಕ್ಕಿ ಮೊದಲ ಸ್ಥಾನ ಅಲಂಕರಿಸಿದೆ. ಇದೀಗ ಗೂಗಲ್ ಪೇ, ಫೋನ್ ಪೇ ಸೇರಿದಂತೆ ಫಿನ್ಟೆಕ್ ಕಂಪನಿಗಳು ಪ್ರತಿ upi ಟ್ರಾನ್ಸಾಕ್ಷನ್ ಮೇಲೆ MDR ಶುಲ್ಕ ವಿಧಿಸುವಂತೆ ಪ್ರಸ್ತಾವನೆ ಸಲ್ಲಿಸಿದೆ. ಸದ್ಯ ಇರೋ ಶೂನ್ಯ ಶುಲ್ಕ ನಿಯಮದಿಂದ upi ಪಾವತಿ ಸೇವೆಗಳನ್ನ ನಿರ್ವಹಣೆ ಮಾಡೋಕೆ ಸಾಧ್ಯ ಇಲ್ಲ. ಪ್ರತಿ ಹಂತದಲ್ಲೂ ಗ್ರಾಹಕರಿಗೆ ಸುರಕ್ಷತೆ, ಭದ್ರತೆ ಒದಗಿಸಬೇಕು. ಹೀಗಾಗಿ ಉಚಿತ ಸಾಧ್ಯ ಇಲ್ಲ. ಇದಕ್ಕಾಗಿ MDR ಶುಲ್ಕ ಪಾವತಿಸಲು ಫಿನ್ಟೆಕ್ ಕಂಪನಿಗಳು ಆಗ್ರಹಿಸಿವೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.